ಸ್ನೇಹಿತರಿಗೆಲ್ಲ ನಮಸ್ಕಾರ. ಇವತ್ತಿನ ದಿವಸ ಜೇನು ಬಾಕ್ಸನ್ನು ನೋಡಲಿಕ್ಕೆ ಬಂದಿದ್ದೇನೆ ನಾನು. ಮಳೆಗಾಲ ಎಲ್ಲ ಆರಂಭ ಆಗಿದೆ, ಹಾಗೆ ಮಳೆ ಶುರುವಾಗಿದೆ. ಈಗ ನಡುವಿನಲ್ಲಿ ಸ್ವಲ್ಪ ಮಳೆ ಬಿಟ್ಟಿದೆ. ಈ ಸಮಯದಲ್ಲಿ ಎಲ್ಲ ಪರಿಕರಗಳನ್ನು ಹಿಡ್ಕೊಂಡು ನೋಡಲಿಕ್ಕೆ ಬಂದಿದ್ದೇನೆ. ನೋಡಿ, ಇಲ್ಲಿ ಒಂದು ಬಾಕ್ಸನ್ನು ತೆಗೆದಿಟ್ಟಿದ್ದೇನೆ. ಈ ಬಾಕ್ಸ್ನಲ್ಲಿ ಸ್ವಲ್ಪ ನಡುವಿನಲ್ಲಿ ನೋಡಿ, ಅವತ್ತಿನ ವಿಡಿಯೋದಲ್ಲಿ ಕೂಡ ಇದನ್ನು ಈ ರೀತಿಯಾಗಿ ತೋರಿಸಿದ್ದೆ ನಾನೆಲ್ಲ. ಇದನ್ನು ಕ್ಲೀನ್ ಮಾಡಿ ಇಡುವಂಥದ್ದಷ್ಟೇ. ಕ್ಲೀನ್ ಮಾಡಿಟ್ಟು ಆಮೇಲೆ ಆಹಾರವನ್ನು ಕೊಡುವಂಥದ್ದು. ಆಹಾರ ಸಕ್ಕರೆಯ ನೀರನ್ನು ಕೊಡಬೇಕು. ಇಲ್ಲಿ ಮಾಡಿಕೊಂಡು ಬಂದಿದ್ದೇನೆ ಸ್ವಲ್ಪ. ನಾವು ಸಕ್ಕರೆ ದ್ರಾವಣವನ್ನು ಮಾಡುವಾಗ ಸ್ವಲ್ಪ ಸ್ವಲ್ಪವೇ ಮಾಡಿಕೊಳ್ಬೇಕು, ಎಷ್ಟು ಬೇಕೋ ಅಷ್ಟೇ. ಆಮೇಲೆ ಬೇಕು ಅಂತಾದರೆ ವಾಪಸ್ ಮಾಡಿಕೊಳ್ಬೋದು. ಮರುದಿವಸಕ್ಕೆ ಅದನ್ನು ಉಳೀತು ಅಂತೇಳಿ ಮರುದಿವಸಕ್ಕೆ ಅದನ್ನು ಕೊಡಬಾರ್ದು ನಾವು. ಅದು ಹುಳಿ ಬಂದಿರ್ತದೆ, ಅವುಗಳು ಕುಡಿಯುವುದಿಲ್ಲ. ಅದಲ್ಲದೆ ಕೊಟ್ಟರೆ ಬೇರೆ ಎಲ್ಲ ಕೀಟಗಳು ಬರುವಂಥ ಸಾಧ್ಯತೆ ಉಂಟು. ಕುಡೋಳು ಅಂತ ಹೇಳ್ತೇವೆಲ್ಲ ನಾವು, ಅಂಥದ್ದು ಹುಳಗಳು ಬೇರೆ ಬರಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಅದನ್ನು ಕೊಡೋದು ಬೇಡ. ಅವತ್ತಿಗೆ ಎಷ್ಟು ಬೇಕೋ ಅಷ್ಟೇ ಮಾಡಿ ಕೊಡುವಂಥದ್ದು ನಾವು. ಆಮೇಲೆ ಕೆಳಗಡೆ ಗಮನಿಸಬೇಕು ನಾವು, ಏನಾದರೂ ಉಂಟಾ ಇಲ್ಲಿ, ಇಂಥ ಹಗ್ಗಗಳೇನಾದರೂ ಉಂಟಾ, ಗಿಡಗಳೇನಾದರೂ ಮುಟ್ಟಿಕೊಂಡು ಉಂಟಾ ಅಂತ ನೋಡಬೇಕು. ಸ್ವಲ್ಪ ಅದನ್ನು ಕ್ಲೀನ್ ಮಾಡುವಂಥದ್ದು. ಆಮೇಲೆ ಬುಡದಲ್ಲಿ ಕೂಡ ಹಾಗೆ, ನಾವು ಏನು ರಕ್ಷಣೆಗಾಗಿ ಏನನ್ನು ಹಾಕಿದ್ದೇವೆ, ತೊಂದರೆ ಆಗದ ಹಾಗೆ ಏನನ್ನು ಹಾಕಿದ್ದೇವೆ, ಮಡ್ಡ ಇಲ್ಲ ನೀರ, ಅದನ್ನು ಸ್ವಲ್ಪ ಹಾಕಬೇಕು. ಇದರಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ ಈಗ. ಇವತ್ತು ನಾನು ತರಲಿಲ್ಲ, ಅದರಿಂದ ಸ್ವಲ್ಪ ಇದನ್ನು ಕಸವನ್ನು ತೆಗೆದು ಬಿಟ್ಟು ಹೀಗೆ ಮಾಡಿ ನೀರನ್ನು ಹಾಕಿದರೆ ಸಾಕು ಇವತ್ತಿನ ಮಟ್ಟಿಗೆ ಅಂತೇಳಿ ಕಾಣ್ತದೆ. ಆಮೇಲೆ ವಾಪಸ್ ಮೊದಲಿನ ಹಾಗೆ ನಡುಪಟ್ಟಿಯನ್ನು ಈ ರೀತಿಯಾಗಿ ಕ್ಲೀನ್ ಮಾಡಿ, ಮುಖದ್ವಾರ ಪಟ್ಟಿ, ನಡುಪಟ್ಟಿಯಲ್ಲ, ಮುಖದ್ವಾರ ಪಟ್ಟಿಯನ್ನು ಕ್ಲೀನ್ ಮಾಡಿ ಈ ರೀತಿ ಮತ್ತೆ ಅಳವಡಿಸುವಂಥದ್ದು. ಎದುರು ಬದಿಗೆ ಚೆನ್ನಾಗಿ ಇದನ್ನು ಅಳವಡಿಸುವ ಹೀಗೆ. ಹೀಗೆ ಹೀಗೆ ಕೂರಿಸಿ ಮುಖದ್ವಾರಕ್ಕೆ. ಆಮೇಲೆ ಈ ಬಾಕ್ಸನ್ನು ಎತ್ತಿ ಮೆಲ್ಲ ಇಡುವಂಥದ್ದು ಜಾಗ್ರತೆಯಲ್ಲಿ. ಈಗ ಒಳಗಿನ ಮುಚ್ಚಳವನ್ನು ತೆಗೆದಿಟ್ಟಿದ್ದೇನೆ ಸ್ನೇಹಿತರೆ. ನೋಡಿ, ಸ್ಟ್ರಾಂಗ್ ಆಗಿದೆ ಹುಳಗಳು. ಜೂನ್ ತಿಂಗಳಿನಲ್ಲಿ ಕೂಡ ಸ್ಟ್ರಾಂಗ್ ಆಗಿ ಉಂಟು. ಈಗ ಇಲ್ಲಿ 8 ಫ್ರೇಮ್ ಇರುವಂಥದ್ದರಲ್ಲಿ ಒಂದು 3 ಅಥವಾ 4 ಫ್ರೇಮನ್ನು ತೆಗಿಬೇಕು ನಾವು. ತೆಗೆದು ಅಲ್ಲಿಗೆ ಆಹಾರವನ್ನು ಇಡುವಂಥದ್ದು.
ಆಮೇಲೆ ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ ಮಾಡಿ ಮುಚ್ಚಿ ಇಡುವಂಥದ್ದು ನೋಡಿ ಸ್ನೇಹಿತರೆ. ಇದು ಮಳೆಗಾಲದಲ್ಲಿ ಮಾತ್ರ, ಬೇಸಿಗೆಯಲ್ಲಿ ಇದನ್ನು ತೆಗಿಬೇಕು, ಇಲ್ಲ ಇದ್ದರೆ ಇದು ಎಂಟ್ರೆನ್ಸ್ ಇಲ್ಲಿರ್ತದೆ, ಅಲ್ಲಿಂದ ಹೋಗಿ ಬಂದು ಮಾಡ್ತದೆ. ಮಳೆಗಾಲದಲ್ಲಿ ಮಾತ್ರ. ಬೇಸಿಗೆಯಲ್ಲಿ ಸೆಕೆ ಜಾಸ್ತಿ ಆಗ್ಬೋದು, ಈ ರೀತಿ ಮುಚ್ಚಬಾರ್ದು ಪ್ಲಾಸ್ಟಿಕ್ಕನ್ನು. ಮಳೆಗಾಲದಲ್ಲಿ ಮುಚ್ಚಬಹುದು. ಈ ರೀತಿಯಾಗಿ ಭದ್ರ ಮಾಡಿ ಇಡುವಂಥದ್ದು. ಹಗ್ಗ ಹಾಕಿ ಕಟ್ಟಿದ್ದೇನೆ, ಮತ್ತೊಂದು ಕಲ್ಲನ್ನು ಕೂಡ ಇಟ್ಟೆ. ಹೀಗೆ ಹೀಗಿರಲಿ, ತೊಂದರೆ ಇಲ್ಲ. ಇದು ಚಿಟ್ಟೆ ಹುಳ ಅಂತ ಹೇಳ್ತೇವೆ ಸ್ನೇಹಿತರೆ. ಕೆಲವೊಂದು ಕುಟುಂಬಗಳು ಮಳೆಗಾಲದಲ್ಲಿ ಶುರುವಾದ ಕೂಡಲೇ ನೋಡಿ ಓಡಿ ಹೋಗ್ತವೆ. ಕೆಲಸ ಮಾಡಲಿಕ್ಕೆ ಉದಾಸೀನ, ಅವುಗಳಿಗೆ ಆಹಾರ ಇರುವುದಿಲ್ಲ. ನೋಡಿ ನೋಡಿ, ಚಿಟ್ಟೆ ಹುಳವನ್ನು ಪರಿಚಯ ಮಾಡಿಕೊಳ್ಳಿ. ಹೊಸತು ಕಲಿಯುವಂಥ ಸ್ನೇಹಿತರಿಗೆ ಮಾತ್ರ. ನನ್ನ ಮೊದಲಿಂದ ವಿಡಿಯೋ ನೋಡಿದಂಥ ಸ್ನೇಹಿತರು ಜೇನು ಕೃಷಿ ಪ್ರಾರಂಭಿಸಿದಲ್ಲಿ ಅವರಿಗೆ ಗೊತ್ತಿರ್ತದೆ. ಇದು ಹೊಸಬ್ಬರಿಗೆ ಮಾತ್ರ. ನೋಡಿ, ಇದು ಕಣ್ಣಿನ ಒಳಗಡೆ ನೋಡಿ ಇಲ್ಲಿ ಓಡ್ತಾ ಉಂಟು. ಇದು ತುಂಬ ಸಣ್ಣದಿರ್ತದೆ ಶುರುವಿಗೆ, ಪ್ರಾರಂಭದಲ್ಲಿ ಈ ಹುಳಗಳು ತುಂಬ ಸಣ್ಣದು. ಆಮೇಲೆ ಈ ರೀತಿ ದೊಡ್ಡದಾಗುವಂಥದ್ದು ನೋಡಿ, ಎಲ್ಲ ಏರಿಗಳಿಗೆ ಕೂಡ ಬಂದಿದೆ ಇದು. ಚಿಟ್ಟೆ ಹುಳ ಅಂತ ಹೇಳಿ ಕರೆಯುವಂಥದ್ದು. ಇದು ಬಂದರೆ ಕುಟುಂಬ ಓಡ್ತದೆ. ಕುಟುಂಬವು ದುರ್ಬಲಾಗಿಯೇ ಇದು ಓಡುವಂಥದ್ದು. ಈ ರೀತಿ ಚಿಟ್ಟೆ ಹುಳ ಆಗೋದು ಕೂಡ ಹಾಗೆ, ದುರ್ಬಲ ಆದರೆ ಮಾತ್ರ. ಹಾಗೆ ಈ ಬಾಕ್ಸನ್ನು ಇವತ್ತು ಅಲ್ಲೆಲ್ಲ ನೋಡಿಕೊಂಡು ಬಂದೆ ಸ್ನೇಹಿತರೆ, ಬಾಕ್ಸುಗಳನ್ನೆಲ್ಲ. ಹಾಗೆ ಇದನ್ನು ನೋಡುವಾಗ ಹೊರಗಿಂದ ನೋಡುವಾಗಲೇ ಇಲ್ಲದ ರೀತಿ ಆಯಿತು. ಗೇಟನ್ನು ಕೂಡ ಹಾಕಿದ್ದೆ, ಅದಿನ್ನು ಎಲ್ಲಿ ಓಡಿ ಹೋಯಿತು ಅಂತ ಗೊತ್ತಿಲ್ಲ. ಈ ರೀತಿ ಆಗುದುಂಟು ಕೆಲವು ಸಲ ನಮಗೆ. ನೋಡಿ, ಅಡಿಹಲಿಗೆಯಲ್ಲೆಲ್ಲ ಯಾವ ರೀತಿ ಉಂಟು. ಇದನ್ನೀಗ ಕ್ಲೀನ್ ಮಾಡಿ ಇಡ್ತೇನೆ. ಬರೀ ಗೋಳೆಯನ್ನು ಇಡಬೇಕು, ಈ ಮುಚ್ಚಳವನ್ನು ಮುಚ್ಚಿಡಬೇಕು. ಆಮೇಲೆ ಈ ಗೇಟನ್ನು ತೆಗಿಬೇಕು. ಈ ಗೇಟು ಅಗತ್ಯ ಇಲ್ಲ, ಇರುವುದಿಲ್ಲ. ಕ್ಲೀನ್ ಮಾಡಿ ಇಟ್ಟರೆ ಆಯಿತು. ಬೈ ಚಾನ್ಸ್ ಎಲ್ಲಿ ಆದರೂ ಒಳ್ಳೆಯ ಕುಟುಂಬ ಬಂದರೆ ನಾವದನ್ನು ಸರಿ ಮಾಡಲಿಕ್ಕಾಗ್ತದೆ. ಹಾಗೆ ಒಂದು ಕಳ್ಕೊಂಡದಕ್ಕೆ ಒಂದು ಬರ್ತದೆ, ಆ ರೀತಿ ಮಾಡೋದು. ನಾವು ಇದನ್ನೀಗ ಕ್ಲೀನ್ ಮಾಡುವ. ಈ ರೀತಿ ಸ್ನೇಹಿತರೆ, ಈ ರೀತಿ ಇಡುವಂಥದ್ದು ಕ್ಲೀನ್ ಮಾಡಿ ನೋಡಿ, ಹೀಗೆ ಕ್ಲೀನ್ ಮಾಡಿದೆ. ಇಲ್ಲಿ ಮುಚ್ಚಳವನ್ನು ಕೂಡ ಕ್ಲೀನ್ ಮಾಡಿದೆ. ಈಗ ಮುಚ್ಚಿಡಿ.
ಈ ರೀತಿಯಾಗಿ ಮುಚ್ಚಿಡುವಂಥದ್ದು. ಇಲ್ಲಿ ಎಂಟ್ರೆನ್ಸ್ ಇರ್ತದೆ ಎದುರುಗಡೆ. ಕುಟುಂಬ ಬಂದರೆ ನಿಮ್ಮ ಚಾನ್ಸು. ಈ ರೀತಿಯಾಗಿ ಮಾಡಿ ಆಮೇಲೆ ಪ್ಲಾಸ್ಟಿಕ್ಕನ್ನು ಮುಚ್ಚಬೇಕು. ನೋಡಿ, ಹೊಸ ಪ್ಲಾಸ್ಟಿಕ್ ತಂದಿದ್ದೇನೆ. ಮಳೆಯ ನೀರು ಒಳಗೆ ಬೀಳದ ಹಾಗೆ ಈ ಪ್ಲಾಸ್ಟಿಕನ್ನು ಇದಕ್ಕೆ ಕವರ್ ಮಾಡಬೇಕು. ಆಮೇಲೆ ಮೇಲಿಂದ ಅಡಿಕೆ ಹಾಳೆ ಇತ್ಯಾದಿಗಳನ್ನು ಏನಾದರೂ ಇಡ್ಬೋದು. ನೋಡಿ, ಹೀಗೆ ಇಲ್ಲಿಗೆ ಬಗ್ಗಿ ನೀರು ಬೀಳದ ರೀತಿಯಲ್ಲಿ ಇಲ್ಲಿಗೊಂದು ಕೋಲನ್ನು ಸಹ ಇಡ್ಬೋದು. ತೋರಿಸ್ತೇನೆ ಈಗ. ಇಲ್ಲಿ ಅಡಿಕೆಯ ಹಾಳೆ ಉಂಟು ಸ್ನೇಹಿತರೆ, ಇದನ್ನೇ ಇಡಲಿಕ್ಕೆ ಆಗ್ತದೆ ನೋಡಿ. ಇದನ್ನು ತೆಗೆದು ಹೀಗೆ ಇಡುವುದು, ಮೇಲೆ ಹೀಗೆ ಇಡುವುದು, ಆಗ ಅದು ಬಗ್ಗುವುದಿಲ್ಲ. ಆಮೇಲೆ ಈ ಪ್ಲಾಸ್ಟಿಕ್ಕನ್ನು ಹೀಗೆ ಇಡುವುದು. ಬಗ್ಗಿದ್ರೆ ಅದಲ್ಲಿ ಬಾಕ್ಸಿಗೆ ನೀರು ಬೀಳ್ತದೆ ನೋಡಿ, ಬಗ್ಗಬಾರ್ದು, ಹಾಗೆ ಇರಬೇಕು. ಆಮೇಲೆ ಈಚೆ ಕಡೆ ನೀರು ಬಿದ್ದರೆ ಇಲ್ಲಿಗೆ ನೀರು ಬೀಳ್ತದೆ, ಬಿದ್ದರೆ ಕೆಳಗೆ ಹೋಗ್ತದೆ. ಆಮೇಲೆ ಇದು ಇಲ್ಲಿಂದಲೇ ಮಡಿಚುತ್ತದೆ, ಪೆಟ್ಟಿಗೆಗೆ ಏನು ತೊಂದರೆ ಇಲ್ಲ. ಇಷ್ಟು ಜಾಗದಲ್ಲಿ ನೀರು ಬೀಳುವುದಿಲ್ವೋ ಅಲ್ಲಿ ಹಾಗೆ ಇರ್ತದೆ ಅಡಿಕೆ, ಅಡಿಕೆಯ ಹಾಳೆ ಬಗ್ಗುವುದಿಲ್ಲ. ಇನ್ನು ಈ ಹಳೆಯ ಪ್ಲಾಸ್ಟಿಕ್ ಮತ್ತು ಹಾಳೆಗಳನ್ನು, ಅಡಿಕೆ ಹಾಳೆಗಳನ್ನು ಮೇಲಿಂದ ಇಡುವ, ಸುಮ್ಮನೆ ಮುಚ್ಚಿಡುವುದಷ್ಟೆ. ಅಷ್ಟಾದರೆ ಅಷ್ಟು ಅಂತೇಳಿ ಇರಲಿ ಅಂತೇಳಿ ಮುಚ್ಚಿಡುವುದಷ್ಟೆ. ಈ ರೀತಿಯಾಗಿ ಇಟ್ಟು ಬಿಡುವುದು. ಇನ್ನು ಇಲ್ಲಿ ಒಟ್ಟಿಗೆ 10 ಬಾಕ್ಸ್ಗಳನ್ನು ಇಟ್ಟಿದ್ದೇನೆ. ಅಲ್ಲಿದೆ ಇನ್ನೆರಡು ಬಾಕ್ಸು, ಒಂದು ಬಾಕ್ಸ್ ಅಲ್ಲಿದೆ. 7 ಬಾಕ್ಸುಗಳನ್ನು, 6 ಬಾಕ್ಸುಗಳನ್ನು ನೋಡಿ ಆಯಿತು. ಒಂದು ಬಾಕ್ಸು ಬೇಸಿಗೆಯಲ್ಲಿಯೇ ಹೋಗಿತ್ತು, ಒಂದು ಬಾಕ್ಸ್ ಈಗ ಹೋಯಿತು. ಹಾಗೆ 2 ಬಾಕ್ಸ್ ಹೋಯಿತು. ಇನ್ನು ಅದು 2 3ರಲ್ಲಿ ನೋಡಬೇಕಷ್ಟೇ ಇನ್ನು ಹೋಗಿದೆ ಅಂತ ನೋಡುವ. ಈ ರೀತಿಯಾಗಿ ನಮ್ಮ ಹತ್ರ ಇರುವಂಥ ಎಲ್ಲ ಬಾಕ್ಸ್ಗಳನ್ನು ಕೂಡ ಪ್ಲಾಸ್ಟಿಕಲ್ಲಿ ಕವರ್ ಮಾಡಬೇಕು, ಮಳೆಗೆ ಒದ್ದೆ ಆಗದಾಗೆ. ನೋಡಿ, ಇಲ್ಲಿ ಎಂಟ್ರೆನ್ಸ್ ಉಂಟು, ಆ ರೀತಿ ಅದು ಮುಚ್ಚಿ ಹೋಗದಾಗೆ ಒಂದು ಇಲ್ಲಿ ಗೆರಟೆಯನ್ನು ಕೊಟ್ಟಿದ್ದೇನೆ ನಾನು. ಇಲ್ಲೇ ಒಳಗೆ ಹೋಗ್ತದೆ. ಹಾಗೆ ಮಳೆ ನೀರು ಕೂಡ ಪೆಟ್ಟಿಗೆಗೆ ಬೀಳುವುದಿಲ್ಲ, ಪೆಟ್ಟಿಗೆ ಕುಂಬಾಗುವುದಕ್ಕೂ ಆಗ್ತದೆ. ಆಮೇಲೆ ಶತ್ರುಗಳ ಉಪದ್ರ ಕೂಡ ಆಗದಂತೆ, ತೊಂದರೆ ಆಗದಂತೆ, ಶತ್ರುಗಳಿಂದ ತೊಂದರೆ ಆಗದಂತೆ ಅದಕ್ಕೆ ಕೂಡ ಆಗ್ತದೆ. ಈ ರೀತಿಯಲ್ಲಿ ಮಳೆಗಾಲ ಪ್ರಾರಂಭವಾದಾಗ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಒಂದು ಸಲ ಎಲ್ಲ ಪೆಟ್ಟಿಗೆಯನ್ನು ನೋಡುವ.
ಬೇರೆ ಯಾವ ಕುಟುಂಬ ಕೂಡ ಹೋಗಲಿಲ್ಲ ಸ್ನೇಹಿತರೆ. ಬೇಸಿಗೆಯಲ್ಲಿ ಒಂದು ಹೋದ್ದು ಒಂದು, ಮತ್ತು ಈಗ ಮಳೆ ಶುರು ಆದ ಮೇಲೆ ಒಂದು ಹೋದ್ದು. ನಾವು ನೋಡಿಕೊಳ್ತಾ ಇದ್ದರೆ ಅಷ್ಟು ಬೇಗನೆ ಹೋಗುವುದಿಲ್ಲ ಅವುಗಳು. ನೋಡಿ, ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಹುಡುಕ್ತಾ ಉಂಟು. ಈಗೆಲ್ಲ ಪ್ಲಾಸ್ಟಿಕ್ ಸ್ವಲ್ಪ ಅಡ್ಡ ಬಂದಿದೆ ಕವರು, ಹಾಗಾಗಿ ಕ್ರಮೇಣ ಒಂದು ದಿವಸದಲ್ಲಿ ಅವರಿಗೆ ಅಭ್ಯಾಸ ಆಗ್ತದೆ ಅವುಗಳಿಗೆ. ಪರವಾಗಿಲ್ಲ. ಒಂದು ಸರಿಗೆ ಒಂದು ಕಟ್ಟಲಿಕ್ಕೆ ಬಾಕಿ ಆಯಿತು. ನೀವುಗಳು ಕೂಡ ಈ ರೀತಿಯಲ್ಲಿ ಬಾಕ್ಸನ್ನು ಚೆನ್ನಾಗಿ ಇಟ್ಟುಕೊಳ್ಳಿ. ಆಗಸ್ಟ್ ತಿಂಗಳಿನಲ್ಲಿ ಪಾಲು ಮಾಡಲಿಕ್ಕೆ ಸಾಧ್ಯ ಈ ರೀತಿ ಮಾಡಿದರೆ ನಿಮಗೆ. ನೋಡಿ, ಅಲ್ಲಿ ಕಟ್ಟಿಟ್ಟಿದ್ದೇನೆ ಗುಡ್ಡೆಯಲ್ಲಿ. ನೋಡಿ, ಇಲ್ಲೊಂದು ಇದು ಆಗ ಹೋದ ಕುಟುಂಬ, ಇದು ಹೋದಂಥದ್ದು, ಇದರಲ್ಲಿ ಇಲ್ಲ, ಆದರೂ ಕವರ್ ಮಾಡಿ ಇಟ್ಟಿದ್ದೇನೆ. ಆಗ ಹೇಳಿದೆ ನೋಡಿ, ಕುಟುಂಬ ಬಂದರೆ ನಾವು ಅದನ್ನು ಸರಿ ಮಾಡಿ ಉಪಯೋಗಿಸ್ಬೋದು ಅಂತೇಳಿ ಅದಕ್ಕಾಗಿ ಮಾಡಿದಂಥದ್ದು. ಇನ್ನು ಇಲ್ಲಿರುವಂತಹ ಈ ಮೇಣವನ್ನೆಲ್ಲ ಚೀಲಕ್ಕೆ ಹಾಕಿಕೊಂಡು ಹೋಗುವಂಥದ್ದು. ಇದರಿಂದ ಮೇಣವನ್ನು ತೆಗಿಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಉರಿಗಳುಂಟು, ಕೆಂಪು ಉರಿ ಅಂತೇಳಿ ಹೇಳ್ತೇವಲ್ಲ ನಾವು, ಅದುಂಟು ನೋಡಿ. ಇದಕ್ಕೆ ಬಂದಿದೆ, ಪುಣ್ಯಕ್ಕೆ ಪೆಟ್ಟಿಗೆಗೆ ಹೋಗದಿದ್ದರೆ ಸಾಕು. ಬುಡದಲ್ಲಿ ಕೂಡ ಏನಿಲ್ಲ. ಈಗ ಮಡ್ ಆಯಿಲನ್ನು ಇದಕ್ಕೆ ಹಾಕಲಿಕ್ಕೆ ಗೊತ್ತಿಲ್ಲ. ಈಗ ಮಡ್ ಆಯಿಲ್ ಹಾಕಿದರೆ ಅದು ಗಟ್ಟಿ ಆಗ್ತದೆ ನೋಡಿ ಈ ರೀತಿಯಾಗಿ. ಈಗ ನೀರನ್ನು ಹಾಕಬೇಕಷ್ಟೆ. ಇವತ್ತಿನ ಮಟ್ಟಿಗೆ ಈಗ ಹೀಗೆ ಮಾಡ್ತೇನೆ. ಸ್ವಲ್ಪ ಕಡ್ಡಿಯಲ್ಲಿ ಇದನ್ನೆಲ್ಲ ಹೊರಗೆ ಸ್ವಲ್ಪ ಹಾಕಿ ಹೀಗೆ ಎಳಿಬೇಕು. ಆಗ ಅದರ ವಾಸನೆಗೆ ಬರುವುದಿಲ್ಲ. ಬಂದರೆ ಮಾತ್ರ ನಮಗೆ ಒಂದು ಕುಟುಂಬ ನಷ್ಟ ಆಗ್ತದೆ. ನೋಡ, ಇದಕ್ಕೀಗ ನಾಳೆ ಬಂದು ವಾಪಸ್ಸು ಏನಾದರೂ ಮಾಡುವ ವ್ಯವಸ್ಥೆ, ನೀರು ಹಾಕಿ ಮಾಡ್ಬೋದು. ಈಗ ಇಲ್ಲಿ ನೀರು ಇಲ್ಲ, ತರಲಿಲ್ಲ ನಾನು. ಮಳೆ ನೀರು ಬಿದ್ದು ತುಂಬಿದರೆ ಆಯಿತು. ಕವರೆಲ್ಲ ಮಾಡಿದ್ದೇನಲ್ಲ ಇದು. ಹಾಗಾಗಿ ಈ ರೀತಿಯಾಗಿದ್ದಾಗ ದಾಟಿಕೊಂಡು ಬರ್ತದೆ ಕಂಬದಲ್ಲಿ ಹತ್ತಿಕೊಂಡು. ಸ್ವಲ್ಪ ಕಂಬಕ್ಕೆಲ್ಲ ಹೀಗೆ ಮಡ್ಡಾಯಿಲೆಲ್ಲ ಒರೆಸಿಟ್ಟರೆ ನಾಳೆ ಬರ್ತೇನೆ. ನಾಳೆ ಬಂದು ಮಡ್ಡಾಯಿಲ್ ಒರೆಸಿ ಹೋಗುದು. ಇದಕ್ಕೆ ಸ್ವಲ್ಪ ಕಂಬಕ್ಕೆ ಕೆಳಗಡೆಗೆ ನೀರು ಹಾಕುವ, ಆಗ ಸರಿ ಆಗ್ತದೆ. ನೋಡ, ಬರಲಿಕ್ಕಿಲ್ಲ, ಇರಲಿ ಆ ರೀತಿ. ಸ್ನೇಹಿತರೆ, ಸಾಕಾಯಿತು. ಮಧ್ಯಾಹ್ನ ಮೇಲೆ ಬಂದಂಥದ್ದು. ಆಗುವುದಿಲ್ಲ ತುಂಬ ಬಾಕ್ಸ್ಗಳನ್ನು ನೋಡಿಕೊಳ್ಳಿಕ್ಕೆ. ಆದ್ದರಿಂದ ನೀವು ಕೂಡ ಹಾಗೆ, ನಿಮಗೆ ಎಷ್ಟು ಬಾಕ್ಸ್ಗಳನ್ನು ನೋಡಿಕೊಳ್ಳಿಕ್ಕೆ ಸಾಧ್ಯ ಉಂಟು ಅಷ್ಟನ್ನು ಮಾತ್ರ ಇಟ್ಟು ನೋಡಿಕೊಳ್ಳಿ, ನಿಮ್ಮ ಮನೆ ಉಪಯೋಗಕ್ಕಾದರೂ ಆಗ್ತದೆ. ಹಾಗೆ ಇನ್ನು ನಾನು ಇಲ್ಲಿಂದ ಹೊರಡ್ತೇನೆ. ಒಂದು ಹಂತದ ಕೆಲಸ ಆಯಿತು ನೋಡಿ. ಇಲ್ಲಿ ಜೇನು ಹುಳಗಳೀಗ ಸ್ವಲ್ಪ ವ್ಯತ್ಯಾಸ ಕಂಡ ಕೂಡಲೇ ನೋಡಿ ಹುಡುಕ್ತಾ ಉಂಟು ನೋಡಿ. ಎಲ್ಲ ಹುಳಗಳು ಗೂಡಿನ ಎಂಟ್ರೆನ್ಸಲ್ಲಿ, ಬಾಗಿಲಲ್ಲಿ ಅಂತೇಳಿ ಹುಡುಕ್ತಾ ಉಂಟು. ಏನಾಯಿತು ಅಂತೇಳಿ ಗೂಡಿಗೆ ಹುಡುಕ್ತಾ ಉಂಟು. ಸ್ವಲ್ಪ ಹೊತ್ತಲ್ಲೆಲ್ಲ ಸರಿ ಆಗ್ತದೆ. ಇಲ್ಲಿ ಪ್ಲಾಸ್ಟಿಕಲ್ಲೆಲ್ಲ ಉಂಟು, ಹೊರಗೆ ಹೋಗಲಿಕ್ಕೆ ನೋಡ್ತಾ ಉಂಟು. ಅದು ಅಭ್ಯಾಸ ಆಗ್ತದೆ, ತೊಂದರೆ ಇಲ್ಲ. ಒಂದು ಸಲ ಗಲಿಬಿಲಿಗೊಳ್ತದೆ ಅಷ್ಟೇ. ನಂದು ಹೊಸ ಗಾಡಿ ಸ್ನೇಹಿತರೆ, ಓಲಾ ಎಲೆಕ್ಟ್ರಿಕ್ ತೆಗೆದಿದ್ದೇನೆ. ಹಾಗೆ ಗಾಡಿ ಒಳ್ಳೆಯದುಂಟು, ಪರವಾಗಿಲ್ಲ. ಸಣ್ಣ ಸಣ್ಣ ದೋಷಗಳು ಉಂಟು, ಎಲ್ಲದಕ್ಕೂ ಗ್ಯಾರಂಟಿ ಇಲ್ಲ ಇವ್ರದ್ದು. ಅದರ ಗಾಡಿಯ ಚೇಸ್ ಮತ್ತು ಬ್ಯಾಟ್ರಿಗೆ ಮಾತ್ರ ಇರುವುದಿರಬೇಕು ಗ್ಯಾರಂಟಿ ಅಷ್ಟೇ, ಆಮೇಲೆ ಏನಿಲ್ಲ. ನಾನೀಗ ತೆಗೆದ ನಂತರ ಒಂದು ಫೂಟ್ ರೆಸ್ಟ್ ಕಟ್ಟಾಯಿತು. ಸೈಡ್ ಸ್ಟ್ಯಾಂಡ್ ಹಾಕಿ ನಿಲ್ಲಿಸಿದಾಗ ಪಕ್ಕನೆ ಬಿಟ್ಟು ಬಿಟ್ಟರೆ ಸೈಡ್ ಸ್ಟ್ಯಾಂಡ್ ತನ್ನಷ್ಟಕ್ಕೆ ಓರೆಯಾಗಿ ಅದು ಮಗುಚುತ್ತದೆ, ಸರಿ ನಿಲ್ಲೋದಿಲ್ಲ. ಸೈಡ್ ಸ್ಟ್ಯಾಂಡ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಎಲ್ಲ ಹೊಲದಲ್ಲುಂಟು. ಅಷ್ಟಾಗುವಾಗ ಈ ಫೂಟ್ ರೆಸ್ಟ್ ನೋಡಿ ಈ ರೀತಿ ಇರ್ತದೆ. ಈ ಬದಿಗೆ ಅಡ್ಡ ಬಿದ್ದಾಗ ಇದು ಓಪನ್ ಆಗ್ತದೆ. ಇದು ಸ್ವಲ್ಪ ಗಟ್ಟಿ ಉಂಟು ಈಗ ಈ ಸಲ ಹಾಕಿದ್ದು. ಓಪನ್ ಆಗಿ ನೆಲದ ಮೇಲೆ ತಾಗಿ ಅದು ಕಟ್ಟಾದಂಥದ್ದು. ಆಮೇಲೆ ಇಲ್ಲಿ ಆ ಬೆಲ್ಟ್ ಕವರ್ ಇದೊಂದುಂಟು ನೋಡಿ, ಇದು ಬರೀ ಡೆಲಿಕೇಟ್, ಇದು ಬರೀ ಡೆಲಿಕೇಟ್ ಇಷ್ಟೇ ಇರೋದು. ಪ್ಲಾಸ್ಟಿಕ್ಕಿನ ಎರಡು ಸ್ಕ್ರೂವಿನ ಹಾಗೆ ಕೊಟ್ಟಿದ್ದಾರೆ ಕೂರಿಸಲಿಕ್ಕೆ, ಅಲ್ಲೆಲ್ಲಿ ಉಂಟದು. ಆಮೇಲೆ ಒಂದೇ ಒಂದು ಬೋಲ್ಟನ್ನು ಕೊಟ್ಟಿದ್ದಾರೆ, ಆದ್ದರಿಂದ ಅದು ಕಟ್ಟಾಗಿ ಕೆಳಗೆ ಬಿದ್ದಂಥದ್ದು. ಆಮೇಲೆ ಚಾರ್ಜಿಗೆ ಕಂಡಪಟ್ಟೆ ಟೈಮ್ ತಗೊಳ್ತದೆ ಸ್ನೇಹಿತರೆ. ಫುಲ್ಲು ಚಾರ್ಜ್ ಆಗಬೇಕು ಅಂತಾದರೆ ಸಾಧಾರಣ ಒಂದು 6ರಿಂದ 6.5 ಗಂಟೆ ತಗೊಳ್ತದೆ. ಅದೊಂದು ಭಾಳ ಕಷ್ಟ, ಚಾರ್ಜ್ ಬೇಗ ಆಗೋದಿಲ್ಲ. ಮತ್ತು ಚಾರ್ಜರೆಲ್ಲ ಸೇಫ್ ಉಂಟು, ತೊಂದರೆ ಇಲ್ಲ. ಚಾರ್ಜ್ ಫುಲ್ ಆದ ಕೂಡಲೇ ಆಫ್ ಆಗ್ತದೆ. ಆಮೇಲೆ ಈ ರೀತಿಯಾಗಿ ತೊಂದರೆ ಇಲ್ಲ, ಚಾರ್ಜರು ಸೇಫ್ ಉಂಟು, ಒಳ್ಳೆಯ ವ್ಯವಸ್ಥೆ ಉಂಟು. ಆ ರೀತಿ ನೋಡಿ, ಇದು ಬಾಕ್ಸನ್ನು ಈ ರೀತಿ, ಇದನ್ನು ಕೂಡ ಎಲ್ಲ ಬಾಕ್ಸನ್ನು ಅದೇ ರೀತಿ ಮಾಡುವಂಥದ್ದು ನಾವು. ನೋಡಿ, ಅದಲ್ಲಿ ಹೋಗ್ತಾ ಉಂಟು ಎಂಟ್ರೆನ್ಸಲ್ಲಿ. ಮತ್ತು ಅಲ್ಲಿ ಲಾಸ್ಟಲ್ಲಿ ಉಂಟು ನನ್ನ ಬಾಕ್ಸುಗಳು. ಇವತ್ತಿಗೆ ಇಷ್ಟು ವಿಡಿಯೋ ಸ್ನೇಹಿತರೆ. ಮುಂದೆ ಕೆಲಸ ಮಾಡುವಂತಹ ಸಮಯದಲ್ಲಿ ವಿಡಿಯೋವನ್ನು ಮಾಡ್ತೇನೆ. ಮಳೆಗಾಲದಲ್ಲಿ ಜೇನು ಪೆಟ್ಟಿಗೆಯ ರಕ್ಷಣೆಯನ್ನು ಈ ರೀತಿಯಾಗಿ ಮಾಡಿ. ಎಲ್ಲ ಸ್ನೇಹಿತರಿಗೆ ಕೂಡ ನಮಸ್ಕಾರ.